ಸ್ನೇಹಿತರೆ, ನನಗೆ ಇತ್ತೀಚೆಗೆ ಕೆಲವೊಂದಿಷ್ಟು ಪುಸ್ತಕಗಳು ಪರಿಚಯ ಆಗುತ್ತೆ. ಅದರಲ್ಲಿ ಡಾಕ್ಟರ್ ವಿರೂಪಾಕ್ಷಪ್ಪ ದೇವ್ರ ಮನೆ ಇವರು ಬರೆದಿರೋಂಥ ಮಕ್ಕಳ ಹತ್ರ ಮಾತನಾಡಿ ಪ್ಲೀಸ್ ಅಂತ ಹೇಳಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಸುಮಾರು ಹನ್ನೆರಡು ಮರುಮುದ್ರಣವನ್ನು ಕಂಡುಹಿಡಿದಾರೆ. ಇದು ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ವಿಷಯ, ಹನ್ನೆರಡು ಸರಿ ಮರುಮುದ್ರಣ ಆಗಿದೆ ಅಂಥೇಳಿ. ಪುಸ್ತಕಗಳ ಬಗ್ಗೆ ಆಸಕ್ತಿ ಬರಲಿ ಅನ್ನೋ ಒಂದು ವಿಷಯಕ್ಕೆ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಹತ್ರ ಹೇಳ್ತಾ ಇರೋಂಥದ್ದು. ಅಂದರೆ ಯಾರು ಮಕ್ಕಳನ್ನ ನಾನು ತುಂಬ ಚೆನ್ನಾಗಿ ಪ್ರೀತಿಸಬೇಕು ಅಂತ ಹೇಳ್ತಾರಲ್ಲ, ಅವರು ಖಂಡಿತ ಈ ಪುಸ್ತಕವನ್ನು ಓದಬೇಕು ಅಂಥೇಳಿ. ಆದರೆ ಮಕ್ಕಳನ್ನು ಪ್ರೀತಿಸ್ತೀವಿ, ಆದರೆ ಅಭಿವ್ಯಕ್ತಿ ನಮಗೆ ಅದನ್ನು ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋರು ಸಹ ಈ ಪುಸ್ತಕವನ್ನು ಓದಬೇಕು. ಎಷ್ಟೋ ಜನ ನಾವು ಮಕ್ಕಳನ್ನು ಪ್ರೀತಿಸ್ತಾ ಇರ್ತೀವಿ, ಅದನ್ನ ಅದು ಹೇಳ್ಕೊಳ್ಲಿಕ್ಕಾಗಲಿ ಅದನ್ನು ಕ್ರಿಯೆ ರೂಪದಲ್ಲಿ ತೋರಿಸ್ಲಿಕ್ಕಾಗಲಿ ನಮಗೆ ಬರ್ತಾ ಇರಲ್ಲ. ಅಂಥವ್ರು ಖಂಡಿತ ಈ ಬುಕ್ಕನ್ನು ಓದಬೇಕು ಅಂತ ಅವ್ರು ಹೇಳ್ತಾರೆ. ನಾನು ನನ್ನ ಮಗನಿಗೋಸ್ಕರ ಅಥವಾ ಮಗಳಿಗೋಸ್ಕರ ಬೆಸ್ಟ್ ಫ್ರೆಂಡ್ ಆಗ್ಲಿಕ್ಕೆ ಇಷ್ಟಪಡ್ತೀನಿ ಅಥವಾ ಬೆಸ್ಟ್ ಫಿಲಾಸಫರ್ ಆಗ್ಲಿಕ್ಕೆ ಇಷ್ಟಪಡ್ತೀನಿ ಅನ್ನೋರು ಸಹ ಈ ಪುಸ್ತಕವನ್ನು ಓದಬೇಕು ಅಂತೇಳಿ ಅವ್ರು ಕೇಳ್ಕೊತಾರೆ. ಅಥವಾ ಮಕ್ಕಳಿಗಾಗಿ ಆಸ್ತಿ ಮಾಡಲು ಬ್ಯುಸಿಯಾಗದೆ, ಅಂದರೆ ನಮ್ಮ ಮಕ್ಕಳಿಗೋಸ್ಕರ ನಾವು ಆಸ್ತಿ ಮಾಡಲಿಕ್ಕೆ ಇವತ್ತೆಲ್ಲ ಬ್ಯುಸಿ ಆಗಿಬಿಟ್ಟಿದ್ದೀವಿ ತುಂಬಾ. ಆದರೆ ನಮ್ಮ ಮಕ್ಕಳನ್ನೇ ಆಸ್ತಿಯಾಗಿ ಯಾಕೆ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋರು ಸಹ ಈ ಪುಸ್ತಕವನ್ನು ಓದಬೇಕು ಅಂತೇಳಿ ನಾವು ಕೇಳ್ಕೊಳೋಂಥದ್ದು. ಯಾಕಂದರೆ ಈ ಪುಸ್ತಕದಲ್ಲಿ ಅಷ್ಟು ವಿಷಯಗಳಿದೆ, ನೀವೆಲ್ಲ ಓದಿದ್ರೆ ಗೊತ್ತಾಗುತ್ತೆ. ಹಾಗೆ ಮಕ್ಕಳನ್ನು ತಿದ್ದಲಿಕ್ಕೆ ಅವಸರಿಸದೆ, ಮಕ್ಕಳನ್ನು ತಿದ್ದಲಿಕ್ಕೆ ಅವಸರ ಮಾಡೋದು ಬೇಡ, ಆದರೆ ನಮ್ಮನ್ನು ನಾವು ಬದಲಾವಣೆಗಳೇ ಮಾಡ್ಕೊಳೋದ್ರ ಮೂಲಕ, ಅಂದರೆ ನಾನು ಹೇಗಿರ್ತೀನಿ ಹಾಗೆ ನಮ್ಮ ಮಕ್ಕಳು ಇದ್ದೇ ಇರ್ತಾರೆ ಅಂತ ಹೇಳಿ ಅವ್ರು ಹೇಳೋವಂಥದ್ದು ಮಾತು. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಗೆ ಮಕ್ಕಳಿಗೆ ಚಂದದ ಬಾಲ್ಯವನ್ನು ಕಟ್ಕೊಡ್ಬೇಕು ಅನ್ನೋ ಆಸೆ ತುಂಬ ಆಸೆ ಇದೆ ನನಗೆ ಅನ್ನೋರು ಸಹ ಈ ಪುಸ್ತಕನ ಓದ್ಬೋದು. ಅಥವಾ ನಾನು ಮದುವೆ ಆಗಿದ್ದೀನಿ, ನನ್ನೇನು ಮಕ್ಕಳಾಗುತ್ತೆ ಅನ್ನೋರು ಸಹ ಖಂಡಿತ ಈ ಪುಸ್ತಕವನ್ನು ಓದಲೇಬೇಕು. ಯಾಕಂದರೆ ನಾಳೆ ನಿಮಗೆ ಒಂದು ಒಳ್ಳೆ ಗೈಡ್ ಸಿಕ್ಕಂಗಾಗುತ್ತೆ ಈ ಪುಸ್ತಕದ ಮೂಲಕ. ಹಾಗೆ ಮಕ್ಕಳ ಭಾವನೆಗಳಿಗೆ ಬೆಲೆ ಕೊಟ್ಟು ಅವರನ್ನು ಒಂದು ವ್ಯಕ್ತಿಯಾಗಿ ಕಾಣಬಲ್ಲವರಿಗೆ, ನನ್ನ ಮಗನು ನಾಳೆ ಸಮಾಜದ ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೀತಾನೆ, ಒಂದು ಮಹಾನ್ ವ್ಯಕ್ತಿಯಾಗಿ ಮಾನವತಾವಾದಿಯಾಗಿ ಬೆಳೀತಾನೆ ಅನ್ನೋರು ಸಹ ಈ ಪುಸ್ತಕನ ಓದಬೇಕು ಅಂತ ಹೇಳಿ ಕೇಳ್ಕೊತೇವೆ. ಹಾಗೆ ಮಕ್ಕಳ ಕಣ್ಣಲ್ಲಿ ಉತ್ತಮ ದಾಂಪತ್ಯಕ್ಕೆ, ಒಳ್ಳೆಯತನಗಳಿಗೆ ಮಾದರಿಯಾಗುವ ಬಯಸುವವರೆಗೂ ಸಹ ಈ ಪುಸ್ತಕ ಅನುಕೂಲ ಆಗುತ್ತೆ ಅಂತೇಳಿ. ಹಾಗೆ ನಾವು ಎಲ್ಲರೂ ಹೇಳ್ತಾ ಇರ್ತೀವಿ, ನಾವು ಏನಾರು ಬೇರೆ ವಿಷಯಗಳು ಮಾತಾಡಬೇಕಾದ್ರೆ ಕೆಟ್ಟ ವಿಷಯಗಳೇನಾದ್ರು ಬಂದರೆ ಅಥವಾ ನಮ್ಮ ಮಕ್ಕಳೇನಾದ್ರು ಬೇಡ ಬೇರೆ ಹ್ಯಾಬಿಟ್ಗಳು ಕಲಿತಾಗ ನಾವು ನಮ್ಮಂಗೆ ಅಂತೇಳಿ ಒಪ್ಕೊಳೋದೇ ಇಲ್ಲ. ಆದರೆ ವಿರೂಪಾಕ್ಷ ಪತ್ನಿಯವ್ರ ಮನೆಯವರು ತುಂಬ ಚೆನ್ನಾಗಿ ಬರೀತಾರೆ. ತಾಳ್ಮೆ ಇರಲಿ ಕೋಪವಿರಲಿ ಅದು ನಿಮ್ಮದೇ ಹೋಲಿಕೆ ಅಂತೇಳಿ. ಆ ಮಗುಗೆ ತುಂಬ ತಾಳ್ಮೆ ಇದ್ರೂ ಸಹ ನಿಮ್ಮದೇನೇ, ಆ ಮಗುಗೆ ತುಂಬ ಕೋಪ ಬರ್ತಾಯಿದೆ ಅಂದರೆ ಅದು ಸಹ ನಿಮ್ಮದೇ ಒಂದು ಇದು ಅಂತೇಳಿ ಅಂತ ಪಡಿಯಚ್ಚು ಅಂತ ಹೇಳಿ. ಕಳ್ಳತನವಿರಲಿ ಸುಳ್ಳುತನವಿರಲಿ ನಿಮ್ಮದೇ ಪಾತ್ರ ಅಂತ ಹೇಳಿ. ಪ್ರೀತಿ ಇರಲಿ ದಾಷ್ಟ್ಯವಿರಲಿ ನಿಮ್ಮದೇ ಪಡಿಯಚ್ಚು. ಸ್ಪರ್ಧಾ ಮನೋಭಾವ ಕೀಳಿರಿಮೆ ಇವೆರಡನ್ನೂ ಸಹ ನಿಮ್ಮದೇ ಪ್ರತಿಬಿಂಬ. ಆರೋಗ್ಯವಿರಲಿ ಅನಾರೋಗ್ಯವಿರಲಿ ನಿಮ್ಮದೇ ಪೋಷಣೆ. ನಾವೇನು ಪೋಷಣೆ ಮಾಡ್ತೀವೋ, ಹೇಗೆ ತಿನ್ನಿಸ್ತೀವೋ, ಹೇಗೆ ಬೆಳೆಸ್ತೀವೋ ಮಕ್ಕಳನ್ನು ಶಿಸ್ತಿನಲ್ಲಿ, ಅದೇ ರೀತಿಯಲ್ಲಿ ಅವರ ಆರೋಗ್ಯ ಮತ್ತು ಅನಾರೋಗ್ಯ ಎರಡನ್ನೂ ಡಿಪೆಂಡ್ ಆಗಿರುತ್ತೆ ಅಂತೇಳಿ. ಓದಿನ ಬಗ್ಗೆ ಪ್ರೀತಿ ಮತ್ತು ಅಸಡ್ಡೆ ನೀವೇ ಮಾದರಿ ಅಂತೇಳಿ. ನೀವು ಮೊಬೈಲ್ ನೋಡ್ತಾ ಕೂರುವಂಥದ್ದು ಮಕ್ಳಿಗೆ ಮಾತ್ರ ಓದ್ರಿ ಓದ್ರಿ ಅಂತ ಹೇಳ್ತಾ ಇದ್ದರೆ ಮಕ್ಕಳು ಓದ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ನಿಮ್ಮದೇ ಮಾದರಿ ಅಂತೇಳಿ. ಜಗತ್ತನ್ನು ಪ್ರೀತಿಸಲಿ ದ್ವೇಷಿಸಲಿ, ಆ ಮಗು ಯಾರನ್ನಾರು ಪ್ರೀತಿಸ್ತಾ ಇದೆ ಅಂದರೆ ಅಥವಾ ದ್ವೇಷಿಸ್ತಾ ಇದೆ ಅಂತಂದರೆ ಅದು ನಿಮ್ಮದೇ ಪ್ರತಿರೂಪ ಅಂತ. ನೀವು ಯಾರನ್ನ ದ್ವೇಷಿಸ್ತಾ ಇದ್ದರೆ ಆ ಮಗು ಆಟೋಮೆಟಿಕ್ ಅದನ್ನು ಪ್ರೀತಿಸ್ಲಿಕ್ಕೆ ದ್ವೇಷಿಸ್ಲಿಕ್ಕೆ ಶುರು ಮಾಡುತ್ತೆ. ನೀವು ಯಾರನ್ನ ಪ್ರೀತಿಸೋದು ಕಲಿಸಿದ್ರೆ ಆ ಮಗು ಖಂಡಿತ ನಿಮ್ಮನ್ನು ಅದು ಪ್ರೀತಿ ಮಾಡೋಕ್ಕೆ ಶುರು ಮಾಡುತ್ತೆ ಎಲ್ಲರನ್ನೂ.
ಆಟೋಟಗಳು ಹಾಗೂ ದುಶ್ಚಟಗಳು ನಿಮ್ಮದೇ ಆದರ್ಶ. ನಾನು ಮನೇಲಿ ಮಾಡೋ ಬೇಡವಾಗಿರೋಂಥ ದುಶ್ಚಟ ಮಾಡೋದು ತಂದೆ ಆದವನು, ಮಗು ಮಾತ್ರ ಏನು ಕಲಿಬಾರ್ದು ಅಂದ್ರೆ ಅದು ಸಾಧ್ಯನೇ ಇಲ್ಲ, ಅದಕ್ಕೂ ನೀವೇ ಕಾರಣ ಅಂಥೇಳಿ. ಕುಟುಂಬದ ಬಗ್ಗೆ ಗೌರವ ಮತ್ತು ಹಿರಿಯರ ಬಗ್ಗೆ ಕಾಳಜಿ, ಅದು ನಿಮ್ಮದೇ ಪ್ರತಿಕೃತಿ ಅಂತೇಳಿ. ನೀವೆಷ್ಟು ನಿಮ್ಮ ಕುಟುಂಬನ ಕಾಳಜಿ ಮಾಡ್ತಿರೋ, ಹಿರಿಯರ ಬಗ್ಗೆ ಪ್ರೀತಿನ ಹೊಂದಿರ್ತೀರೋ, ಅದೇ ಥರ ಮಗುನೂ ವರ್ತಿಸುತ್ತೆ ಅಂಥೇಳಿ. ಹಾಗೆ ನಾವೆಲ್ಲರ ಹತ್ರನೂ ಮಾತಾಡ್ತೀವಿ, ಮಗುನೂ ಸಹ ನಮ್ಮ ಹತ್ರ ಮಾತಾಡಬೇಕು ಅಂತ ಕಾಯ್ತಾ ಇರುತ್ತಂತೆ. ನಾನು ನಮ್ಮ ಅಪ್ಪನ ಹತ್ರ ಮಾತಾಡಬೇಕು, ನನ್ನ ತಾಯಿ ಹತ್ರ ಮಾತಾಡಬೇಕು, ಅಮ್ಮನ ಹತ್ರ ಮಾತಾಡಬೇಕು ಅಂತೇಳಿ. ಆದರೆ ನಮ್ಗೆ ಅದನ್ನು ಮಗುವಿಗೆ ಸಮಯ ಕೊಡೋಕ್ಕೆ ಆಗಲ್ಲ. ಅಷ್ಟರೊಳಗೆ ಮಗು ಬೆಳೆದು ದೊಡ್ಡದಾಗ್ಬಿಟ್ಟಿರುತ್ತೆ. ಅದಾದಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಶುರು ಆಗುತ್ತೆ. ಅದಕ್ಕೆಲ್ಲ ನಾವು ಕಾರಣಗಳು ಹುಡುಕ್ತಾ ಹೋಗ್ತೀವಿ. ಆ ಕಾರಣ ಎಲ್ಲೂ ಇಲ್ಲ, ನಮ್ಮಲ್ಲೇ ಇದೆ. ಹಾಗಾಗಿ ಬಾಲ್ಯದಿಂದಲೇ ಇದನ್ನು ಸರಿ ಮಾಡ್ತಾ ಹೋಗೋಣ ಅನ್ನೋರಿಗೆ ಒಂದು ಒಳ್ಳೆಯ ಬುಕ್ಕು ವಿರೂಪಾಕ್ಷಪ್ಪ ದೇವ್ರ ಮನೆ ಬರೆದಿರೋ ಅಂಥದ್ದು. ಹಾಗಾಗಿ ದಯವಿಟ್ಟು, ಬೆಲೆ ಸುಮಾರು ಇನ್ನೂರು ರೂಪಾಯಿ ಇದೆ ಪುಸ್ತಕದ ಬೆಲೆ ಇದೆ. ಸಾವಣ್ಣ ಅನ್ನೋ ಒಂದು ಪಬ್ಲಿಕ್ ಇದನ್ನು ಪಬ್ಲಿಷ್ ಮಾಡಿರೋವಂಥದ್ದು. ಇದರಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಅದರ ಕ್ಯೂ ಆರ್ ಕೋಡು ಅದೆಲ್ಲ ಇದೆ, ಮಾಹಿತಿ ಇದೆ. ತಗೋಬೋದು ಯಾರು ಬೇಕಾದ್ರೂ. ಇಲ್ಲಿದೆ ನೋಡಿ, ಇದರ ಅಡ್ರೆಸ್ ಇದೆ. ಇದರ ಪ್ರಕಾಶಕರು ಸಾವಣ್ಣ ಎಂಟರ್ಪ್ರೈಸಸ್ ಅಂತೇಳಿ, ಫೋನ್ ನಂಬರು ಕೆಳಗಡೆ ಇದೆ. ದಯವಿಟ್ಟು ಈ ಬುಕ್ಕನ್ನು ತಗೊಂಡು ಓದಿ, ಆಯಿತಾ? ಅವರು ಈ ಚಂದದ ಬಾಲ್ಯವನ್ನಿತ್ತ ನನ್ನಮ್ಮನಿಗೆ ಅಂತೇಳಿ ವಿರೂಪಾಕ್ಷಪ್ಪ ದೇವರ ಮನೆಯವರು ಅವ್ರ ತಾಯಿಗೆ ಇದನ್ನು ಅರ್ಪಣೆ ಮಾಡಿರೋಂಥದ್ದು. ಅವ್ರ ಚಿತ್ರಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಪುಸ್ತಕ, ದಯವಿಟ್ಟು ಓದಿ.